ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯಿಂದ SSLC ವಿದ್ಯಾರ್ಥಿಗಳಿಗೆ ಹೊಸ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. SSLC ಪರೀಕ್ಷೆದು ನೋಂದಣಿ ಪ್ರಾರಂಭ ಆಗಿದೆ. ಪ್ರತಿಯೊಬ್ಬರು SSLC ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಳ್ಳಿ ಈ ಒಂದು ದಿನಾಂಕ ಮುಂಚಿತವಾಗಿ. ಅದರಲ್ಲಿ ಕೂಡ ಎಲ್ಲ ಒಂದು ಶಾಲಾ ಶಿಕ್ಷಕರಿಗೆ ಹೊಸ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಏನು ಅಂತ ಅಂತ ಅದರ ಬಗ್ಗೆ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ಈ ಒಂದು ನೋಂದಣಿ ಮಾಡ್ಬೇಕಂದ್ರೆ ಈ ಒಂದು SSLC ವಿದ್ಯಾರ್ಥಿಗಳು ಈ ರೀತಿಯಾಗಿ ರೂಲ್ಸ್ಗಳನ್ನ ಪಾಲನೆ ಮಾಡ್ಬೇಕಾಗತ್ತೆ. ಆ ರೂಲ್ಸ್ ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನಿಮ್ಮ ಒಂದು ಪರ್ಸೆಂಟೇಜ್ ಇಷ್ಟೇ ಆಗಿರಬೇಕು, ನಿಮ್ಮ ಒಂದು ಹಾಜರಾತಿ ಇಷ್ಟೇ ಇರ್ಬೇಕಂತೇಳಿ ನಿಯಮಗಳು ಕೊಟ್ಟಿದ್ದಾರೆ. ಆ ಒಂದು ನಿಯಮಗಳು ಇದ್ರೆ ಮಾತ್ರ ಆನ್ಲೈನ್ ಮೂಲಕಾಗಿ ಮುಂದೆ ಬರುವಂತ ಪರೀಕ್ಷೆಗೆ ನೀವು ನೋಂದಣಿ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನಿಮಗೆ ನೋಂದಣಿ ಆಗೋದಿಲ್ಲ. ಇದು ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಕರ್ನಾಟಕ ಶಾಲಾ ಶಿಕ್ಷಣ ಸಂಸ್ಥೆಯಿಂದ ಏನು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ ಒಂದೊಂದಾಗಿ ನೋಡಿ. ಮೊದಲಿಗೆ ತಿಳಿಸ್ಕೊಟ್ಟಿರುವಂತ ಮಾಹಿತಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು 2026ರ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನಡೆಯುತ್ತಿರುವಂತ SSLC ಪರೀಕ್ಷೆ 1 ಇದಕ್ಕೆ ಸಂಬಂಧಪಟ್ಟಂತೆ ನೋಂದಣಿ ಮಾಡ್ಬೇಕಂತ ಹೇಳಿ ಸರ್ಕಾರದಿಂದ ಈಗ ನಿಮ್ಮ ಒಂದು ಮೊಬೈಲ್ನಲ್ಲೇನೆ ನಿಮ್ಮ ಒಂದು ಹತ್ತಿರ ಇರುವಂತ ಆನ್ಲೈನ್ ಕೇಂದ್ರದಲ್ಲೇನೆ ಈಗ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ನೋಂದಣಿ ಮಾಡೋದಕ್ಕೆ ಅಕ್ಟೋಬರ್ 31 ಕೊನೆ ದಿನಾಂಕ ಆಗಿರತ್ತೆ. ಅರ್ಥ ಮಾಡ್ಕೊಳ್ಳಿ, ಅಕ್ಟೋಬರ್ 31 ಕೊನೆ ದಿನಾಂಕ ಆಗಿರತ್ತೆ. ಅಷ್ಟರೊಳಗಾಗಿ SSLC ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕೂಡ ಈ ಒಂದು ಪರೀಕ್ಷೆಗೆ ಹಾಜರ್ ಆಗ್ಬೇಕನ್ನೋರು ಮಾತ್ರ ನೋಂದಣಿ ಮಾಡ್ಕೊಳ್ಳಿ. ಅದಕ್ಕೆ ಶುಲ್ಕ ಕೂಡ ಇಟ್ಟಿದ್ದಾರೆ. ಪ್ರತಿ ವಿದ್ಯಾರ್ಥಿಗಳಿಗೆ ಹೊಸದಾಗಿ ನೋಂದಣಿ ಮಾಡುವಂತ ಅಭ್ಯರ್ಥಿಗಳಿಗೆ ಅಂದ್ರೆ ಈ ಒಂದು ಶಾಲಾ ಲಾಗಿನ್ ಮೂಲಕ ಅಪ್ಲೋಡ್ ಮಾಡುವಂತ ತಿಳಿಸಿದೆ. ಪ್ರಥಮ ಬಾರಿಗೆ ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳಿಗೆ 710 ರೂಪಾಯಿ ಶುಲ್ಕವನ್ನ ಇಟ್ಟಿದ್ದಾರೆ. ಈ ಒಂದು ನೋಂದಣಿ ಮಾಡ್ಬೇಕಂದ್ರೆ 710 ರೂಪಾಯಿ ಶುಲ್ಕ ಪಾವತಿ ಮಾಡಬೇಕು. ಹಳೆಯ ವಿದ್ಯಾರ್ಥಿಗಳಿಗೆ ಇರೋದಿಲ್ಲ ಇದು. ಹೊಸದಾಗಿ ನೋಂದಣಿ ಮಾಡ್ತಾ ಇರ್ತಾರಲ್ಲ ಅವರಿಗೆ 710 ರೂಪಾಯಿ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಅದ ನಂತರ ಇಲ್ಲಿ ಕಡ್ಡಾಯವಾಗಿ ಇಷ್ಟೇ ಹಾಜರಾತಿ ಇರ್ಬೇಕಂತೇಳಿ ರೂಲ್ಸ್ ಕೊಟ್ಟಿದ್ದಾರೆ. ಎಷ್ಟಪ್ಪ ಅಂದ್ರೆ 75% ಹಾಜರಾತಿ ಇದ್ದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ನೋಂದಣಿ ಆಗತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಕಡ್ಡಾಯವಾಗಿ ಹಾಜರಾತಿ 75% ಇರಲೇಬೇಕು. ಆ ಮಾಸ್ತರ್ಗಳು ಗೊತ್ತಿರತ್ತೆ, ಅಂದ್ರೆ ಶಿಕ್ಷಕರಿಗೆ ಗೊತ್ತಿರತ್ತೆ. ಅವ್ರು ನೀವು ಬರ್ಲಿಲ್ಲ ಅಂದ್ರೂ ಕೂಡ ಹಾಜರಾತಿ ನಿಮ್ದು ಹಾಕಿರ್ತಾರೆ. ಎಲ್ಲ ಒಂದು ಮಕ್ಕಳದು ಭವಿಷ್ಯ ಹಾಳಾಗಬಾರ್ದು ಅಂತ ಹೇಳಿ ಅವರು 75% ಮಾಡೇ ಇರ್ತಾರೆ. ಅದು ಸರ್ ಅಂದ್ರೆ ಶಿಕ್ಷಕರಿಗೆ ಮಾತ್ರ ಗೊತ್ತಿರತ್ತೆ. ಪಾಪ ವಿದ್ಯಾರ್ಥಿಗಳ ಭವಿಷ್ಯ ಎಲ್ಲ ಜೀವನನೇ ಹಾಳಾಗತ್ತೆ ಅಂತ ಹೇಳಿ ಈ ರೀತಿಯಾಗಿ ಅವರು ಕೂಡ ಮಾಡಿರ್ತಾರೆ. ಇದಕ್ಕೆ ನೋಂದಣಿ ಮಾಡೋ ಸಲುವಾಗಿ 31 ಕೊನೆಯ ದಿನಾಂಕ ಆಗಿರತ್ತೆ. ಯಾರ್ಯಾರು 2026ರಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನಡೀತಿರುವಂಥ SSLC ಪರೀಕ್ಷೆ 1ರಲ್ಲಿ ನೋಂದಣಿ ಮಾಡ್ಬೇಕಂತ ಇದ್ರಲ್ಲ, ದಯವಿಟ್ಟು ಈಗ ಅರ್ಜಿಗಳು ಪ್ರಾರಂಭ ಆಗಿದೆ. ಪ್ರತಿಯೊಬ್ಬರು ಕೂಡ ನೋಂದಣಿ ಮಾಡ್ಕೊಳ್ಳಿ. ಮತ್ತು ಆನ್ಲೈನಲ್ಲಿ ನೋಂದಣಿ ಹೆಂಗಿದೆ ಅಂದ್ರೆ SSLC ದ್ವಿತೀಯ PUC ಪರೀಕ್ಷೆಗೆ ನೋಂದಣಿ ಮಾಡಿಕೊಳ್ಳಿರುವ ಖಾಸಗಿ ಪುನರಾವರ್ತಿ ಅಭ್ಯರ್ಥಿಗಳಿಗೆ ಇಲಾಖೆಯ ನಿಯಮಗಳು ಕಡ್ಡಾಯವಾಗಿ ಅನ್ವಯಿಸುತ್ತದೆ. ಈ ಮೊದಲು ವಯೋಮಿತಿ ಆಧಾರದ ಮೇಲೆ ನಿಮಗೆ ನೋಂದಣಿ ಮಾಡ್ಕೋತಿದ್ರು. ಈಗ ಅಭ್ಯರ್ಥಿಗಳಿಗೆ ಸಮೀಪದ ಸರ್ಕಾರಿ ಪ್ರೌಢಶಾಲಾ ಮತ್ತು ಸರ್ಕಾರಿ ಪದವಿ ಪೂರ್ವ ಶಾಲೆಗಳಲ್ಲಿ ನೋಂದಣಿ ಮಾಡಿಕೊಳ್ಳಬೇಕಿತ್ತು. ಈ ಬಾರಿ ಮಾತ್ರ ನಿಮಗೆ ಮೊಬೈಲ್ ಮೂಲಕ ಆನ್ಲೈನಲ್ಲಿ ನೋಂದಣಿ ಮಾಡಿಕೊಳ್ಳೋದಾಗಿ ತಿಳಿಸ್ಕೊಟ್ಟಿದ್ದಾರೆ. ಮೊದಲು ನಿಮಗೆ ಶಾಲೆಗಳಲ್ಲಿ, ಅದ ನಂತರ ಇಲ್ಲೇ ಸೆಂಟರ್ ಬರಬೇಕು, ಅಲ್ಲಿ ಕೇಂದ್ರ ಬರಬೇಕು ಅಂತ ಹೇಳಿ ನೋಂದಣಿ ಮಾಡ್ಕೋತಾ ಇದ್ರು. ಆದರೆ ಈಗ ಹಾಗೆ ಮಾಡಿಲ್ಲ. ನಿಮಗೆ ಡೈರೆಕ್ಟಾಗಿ ಆನ್ಲೈನಲ್ಲೇ ಈ ರೀತಿಯಾಗಿ ನಿಯಮಗಳನ್ನು ಅಳವಡಿಕೆ ಮಾಡಿದ್ದಾರೆ. ಪ್ರತಿಯೊಬ್ಬರು SSLC exam ಬರಿಬೇಕನ್ನೋರು ನೋಂದಣಿ ಮಾಡ್ಕೋಬೇಕು. ಇದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಆದಷ್ಟು ನಿಮಗೆ ಎಲ್ಲ ಶಿಕ್ಷಕರು ಕೂಡ ಹೇಳ್ತಾರೆ, ಈಗ ಈ ರೀತಿಯ ನೋಂದಣಿ ಮಾಡ್ಕೊಳ್ಳಿ, ನಮಗೆ ತಂದು ಕೊಡಿ, ನಾವೇ ನೋಂದಣಿ ಮಾಡ್ತೇವೆ ಅಂದ್ರೆ ಅವ್ರ ಕೈ ಕೊಡಿ, ಅವರೆಲ್ಲ ನೋಂದಣಿ ಮಾಡ್ತಾರೆ. ನೋಡಿ, ಇದು ಅರ್ಥ ಆಗಿರ್ಬೇಕೀಗ. ಇದು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ನೋಂದಣಿ ಮಾಡ್ಬೇಕಂತ ಹೇಳಿದ್ದಾರೆ SSLC ವಿದ್ಯಾರ್ಥಿಗಳದು. ಇದು ನಿಮಗೆ ಅರ್ಥ ಆಗಿರ್ಬೇಕು.